ಸ್ವಲ್ಪ ಶಾಂತ, ಸ್ವಲ್ಪ ನೀರು ಕೊಡ. ಬಿಸಿಲಾಗಿಂದ ಬಂದು ಬಂದು ಸಾಕತ್, ಯಾಕೋ ಇತ್ತಿತ್ತ ಕೈಕಾಲೆಲ್ಲ ಭಾಳ ಸುಸ್ತಾಗಕತ್ತಾವ.
ಲಕ್ಷ್ಮಿ, ಅಪ್ಪಗೊಂದಿಷ್ಟು ನೀರು ತೊಂಬರ್ವಾ. ಹೋದ್ ಕೆಲಸ ಏನಾತ? ಅಪ್ಪ, ನೀರು ತಗೋರಿ.
ತಗೋರ್ವ ಮಗಳ ಒಯ್.
ಯಾಕ್ರಿ, ಏನಾತ? ಭಾಳ ಸುಸ್ತಾದಂಗೆ ಕಾಣಕತ್ತೀರಲ್ಲ, ಯಾಕ?
ಅಯ್ಯೋ, ಆ ಬಿಸಿಲಾಗ ಹೋಗಿ ಬರೋ ಮಟ್ಟ ರಗಡಾತ್ಲೆ. ಯಾಕ ಗೊತ್ತಿಲ್ಲ, ಇಷ್ಟು ತ್ರಾಸ ಆಗತೈತೆ ನನಗಂದ್ರೆ ಏನೋ ಒಂಥರ ಆರಾಮ ಅನ್ಸವಲ್ದಲ್ಲಿ. ತಲಿ ದಿವಾ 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 ಅಂತೇಳಿ ಹೊಡ್ಯಾಕತ್ತೈತಿ ಒಂದಳತಿ, ಒಂಥರ ಕೈಕಾಲೆಲ್ಲ ಒಟ್ಟು ಬರಾಕತ್ತಾವ.
ಯಾಕ್ರಿ, ಏನಾತ? ಈ ಮದುವೆ ಓಡಾಟ ಅಂತೇಳಿ ಏನಾರ ನಿಮಗೆ ಸುಸ್ತಾಗೈತೆ ಏನಪ್ಪ? ದವಾಖಾನಿಗಾರ ಹೋಗಿ ಬರು ನಾನು ಒಂದ್ಸಲ.
ಏ, ಎಷ್ಟಕ್ಕೆಲ್ಲ ದವಾಖಾನಿ? ಒಂದು ಮೈ ಕೈ ನೋವು ಗುಳಿಗೆ ತೊಗೊಂಡು ಮಕ್ಕೊಂಡೆ ಅಂದ್ರೆ ಆಗೇ ಹೋಗತ್ ನೋಡು. ಅದು ನನಗನ್ನಿಸ್ತತಿ ಬಜಾರ್ ಕರ್ತ ಹೊಲ್ದಾಗೂ ಕೆಲಸ ಭಾಳ ಆಗೈತಿ, ಇಲ್ಲಿ ಓಡಾಟ ಆಗೈತಿ, ನಿನ್ನೆಲ್ಲ ಅದ್ರೆ ಅಡ್ಡಾಡಿ ಲಗ್ನ ಪತ್ರಿಕೆ ಕೊಟ್ಟಿವಿ. ಹಂಗಾಗಿ ಏನಾರ ತ್ರಾಸಾಗಿರ್ಬೇಕು.
ರೀ, ಅಣ್ಣ ಅತ್ತಿಗೆ ಮನೆಗೂ ಹೋಗಿ ಬರ್ಬೇಕಾಗೈತ್ರಿ, ಲಗ್ನ ಪತ್ರಿಕೆ ಕೊಡ್ಬೇಕಾಗೈತಿ. ಮತ್ತು ಅವ್ರ ಮನೆಗೆ ಕೊಡ್ಲಿಲ್ಲ ಅಂದ್ರೆ ಏನು ಅನ್ಕೊಂತಾರ? ಫೋನ್ಯಾಗ ಹೇಳಿದ್ರ ಹೌದಿಲ್ಲ?
ಅಲ್ಲ, ಹೇಳಿ ನೋಡು, ಹಿಂಗ ಆರಾಮ ಅನ್ಸೋಲ್ದವ್ರಿಗೆ ಯಾಕ ಅಣ್ಣ ಮತ್ತೆ ಬರ್ತೀರನ ಅಂತ ವಾಟ್ಸಪ್ನಾಗ ಹಾಕಿ ನೋಡು, ಅಕ್ಕಿ ಪಾರ್ವತಿ ಅಂದಂಗ ಏನು. ಮತ್ತೆ ಇಲ್ಲಪ್ಪ ಅಂದ್ರೆ ಏನಾರ ಕುಸುಕ್ ಕಸುಕ್ ಅಂದ್ಲ ನಿಮ್ಮ ಅದ್ಗೆಮ್ಮ ಅಂದ್ರೆ ಹೋಗಿ ಬರೋರು ಮತ್ತೆ.
ಹ್ಞೂ ಸರಿ, ಹಂಗಾರ ಸರಿ ತಗೋರಿ. ಚೈನಾ ಉಂಗ್ರ ಕೊಟ್ನಾ ಸೆಟು?
ಸಂಜೆ ಮುಂದೆ ಕೊಡ್ತೀನಿ ಅಂತ ಹೇಳಾನ, ಆಗ್ಯಾವಂತ ಚೂರು ಏನ ಬರ್ಬೇಕಾಗೈತಂತ ಅಲ್ಲಿಂದ ಮಾಡಿಸಿದ್ದು, ಸಂಜೆ ಮುಂದೆ ಬರ್ರಿ ಗೌಡ ಕೊಡ್ತೇನೆ ಅಂತಾನ.
ಅಂದಂಗ ರೀ, ಎಷ್ಟು ಮುಟ್ಟದಂಗ ಆತ ಹೇಳೀಗ? ಇನ್ನೊಂದು 10,000 ಕೊಡೋದು ಉಳ್ದೈತೆ ಅಷ್ಟೆ. ಅಷ್ಟು ರೊಕ್ಕ ಕೊಟ್ಟೇವೆ ಅವಂದ.
ಚೈನಕ್ಕ ಬರೋಬ್ಬರಿ 70,000 ರೂಪಾಯಿ ಆಗೈತಿ. ಇನ್ನು ಉಂಗ್ರ 62,000 ರೂಪಾಯಿ ಆಗೈತಿ.
ಅಯ್ಯೋ ದೇವ್ರಿ, ಒಂದೊಂದು ತೊಲಿ ಮಾಡಿಸಿ ಇಷ್ಟೈತಿ, ಇನ್ನು ಜರ್ ಕರ್ತ ಏನಾರ ಹೆಚ್ಚಿಗೆ ಮಾಡಿಸಿದ್ರ ಹೌದನ್ರಿ? ಅಲ್ಲ, ಪಾರ್ವತಿ ಮದ್ವಿಗೆ ಇಷ್ಟೆಲ್ಲ ಆತು, ಇನ್ನು ಲಕ್ಷ್ಮಿ ಮದ್ವೆ ಮಠ ಅಂದ್ರೆ ಒಂದೊಂದು ಲಕ್ಷ ಮುಟ್ತತನಪ್ಪ ಒಂದೊಂದು ತೊಲಿ ಬಂಗಾರ.
ಈ ಬಂಗಾರದಕ್ಕಿಂತ ಅರ್ಧ ವೇಸ್ಟೇಜು ಮಜೂರಿ ಇದ ಜಾಸ್ತಿ ಆಗಿಬಿಡ್ತೈತಿ ಬಿಡ್ಲೆ.
ಅಯ್ಯೋ ದೇವ್ರೆ, ಹೆಂಗ ಏನಪ್ಪ ಮಕ್ಕಳ ಮದುವೆ ಮಾಡೋದು? ಎರಡು ಹೆಣ್ಮಕ್ಳಿದ್ದ ಇಷ್ಟು ಒದ್ದಾಡತ್ತೀವಿ, ಮೂರು ನಾಲ್ಕು ಹೆಣ್ಮಕ್ಳಿದ್ದವ್ರ ಗತಿ ಏನು?
ಗತಿ ಹಂಗ. ಹಳ್ಯಾಗ ಮತ್ತು ಒಂದು ಚಲೋದು ವಾಚ್ ಅಂತ ನಾ ಅಂದೆ. ವಾಚ್ ಹಾಕೊಳ್ಳೋದಿಲ್ರಿ ಮಮ್ಮರ, ನನಗೆ ಅಷ್ಟು ರೂಢ ಇಲ್ರಿ ಅಂತ ಅವ ಅಂದ. ಹಂಗಾಗಿ ವಾಚ್ ಬ್ಯಾಡ ಅಂತ ಅವಂಗ. ಚಲೋ ಬೂಟಾರ ತರ್ಬೇಕಲ್ಲ, ಬೂಟ್ ಎಷ್ಟು ಅದಾವ ರೇಟ್ ನನಗೇನು ಗೊತ್ತೇ ಇಲ್ಲ, ನಾ ಕೇಳಿನೇ ಇಲ್ಲ. ಆ ಬೂಟು ಪಾರ್ವತಿಗೆ ಹೇಳ್ಬೇಕನ, ಸುಮ್ಮನೆ ಹೋಗಿ ಒಂದು ಚಲೋ ಜೊತೆ ಅವ್ರ ಸೈಜ್ ಗೀಜ್ ಕೇಳಿ ಬೇಕಾದ್ರೆ ಕರ್ಕೊಂಡೋಗಿ ಕೊಡಿಸ್ಕೊಂಡು ಬರ್ತೀಯ ನೋಡುವ ಅಂತೇಳಿ.
ಆತ್ ತೋರಿ, ಮತ್ತು ಕೊಡ್ಸೋದಕರೆ ಅವ್ರಿಗೆ ಎಂತಾವ ಬೇಕಂತಾವ ಬೇಕಾರ ಹೋಗಿ ತೊಗೊಂಬರ್ವಲ್ರಕ್. ಅಪ್ಪ, ನಂದು ಎಕ್ಸಾಮ್ ಫೀಸ್ ಕಟ್ಬೇಕು ಸಾಲಿದು. 6 ತಿಂಗಳಿಗೆ ಕಟ್ಟಿದ್ರಲ್ಲ, ಇನ್ನು ಅರ್ಧ ಕಟ್ಟುವುದು ಉಳ್ದೈತಿ. ಟೀಚರ್ ಕೇಳಾತಿದ್ರು.
ಹೌದಾ? ಎಷ್ಟ ಉಳ್ದತ್ತಲ್ಲ ಇನ್ನೇನಿಂದ?
500 ರೂಪಾಯಿ ಅಷ್ಟೇಪ್ಪ.
ಪುಣ್ಯಕ್ಕ ಗೌರ್ಮೆಂಟ್ ಶಾಲ್ಯಾಗ ಓದ್ತಾಳ ನನ್ನ ಮಗಳು ಅಂತೇಳಿ, ಆಕಿನೂ ಗೌರ್ಮೆಂಟ್ ಶಾಲ್ಯಾಗ ಓದಿದ್ಲು ಅಂತೇಳಿ ಬಾಳೆ ಬಚ್ಚಿ. ಈಗಿನ ಸಾಲಿ ಫೀಸ್ ಕೇಳಿಬಿಟ್ರೆ ಶಾಂತ, ತಲಿ ತಿರುಗೇ ಬೀಳ್ತೀನಿ ನೀನು. ಮೊನ್ನೆ ಆ ಚಂದ್ರಪ್ಪಣ್ಣವ್ರ ಮಗಳನ್ನ ಹಾಕಿ ಬಂದಾರ, ಬರೀ 60,000 ರೂಪಾಯಿ ನರ್ಸರಿ ಏನ LKG UKG ಇವಕ್ಕ ರೊಕ್ಕ ಗೊತ್ತೈತೇನ?
ಅಯ್ಯೋ ಹಣೆ ಬರ್ಗಣೆ ಚೌತಿ, ಇಷ್ಟೈತೆ ರೀ? ಯವ್ವ ನಾವಲ್ಲಿ ಯವ್ವ ಬರ್ಬರ್ತಾ ಏನು ಮಕ್ಕಳು ಒಂದು 10ನೇ ಪಾಸ್ ಆಗ್ಬೇಕಂದ್ರೆ ಒಂದು 20 ಲಕ್ಷ ರೂಪಾಯಿನ ಬೇಕಾಕತ್ತನ ಅಂತನ್ನ.
ದುಡ್ಡಿನ ಮೇಲೆ ದುನಿಯಾ.
ಹ್ಞೂ ಕುಂದ್ರಿ, ಏನಾರ ತಿನ್ನುವಂತ್ರಿ, ಮಾಡ್ಕೊಂಬರ್ತೀನಿ.
ಹಾ ಹಾ, ಮಾಡುವಂತಿ ಪಾರ್ವತಿ.
ಅಲ್ಲ, ನಾನು ಬೇಕಿಲ್ ಕುಂತ ನೀ ಹಿರೇ ಮನುಷ್ಯಾಳ ಅಂತೇಳಿ ಇಷ್ಟೊತ್ತಾತ. ನನ್ನ ಮಗನಾರ ಹೊರಗೆ ಹೋಗಿದ್ದೆ, ಇಂಥದಾತು ಇಂಥದ್ ಬಿಡ್ತಂತ ಅವನು ಹೇಳುವಲ್ಲ, ಆಕಿನೂ ಹೇಳುವಲ್ಲ. ಮೊಮ್ಮಕ್ಕಳಿಗಂತೂ ಬಿಡು, ನಾನು ಲೆಕ್ಕಕ್ಕೆ ಇಲ್ದಂಗೆ ಆಗ್ಬಿಟ್ಟನಿ.
ತೋ ಹೇಳ್ಬಾರ್ದಂತ ಏನಿಲ್ಬೇ?
ಏನಿಲ್ಲ, ಹೇಳಕ್ಕೇನಿಲ್ಲ, ಏನೇನೂ ಇಲ್ಲ. ಆತ್ ಬಿಡಪ್ಪ, ಹೋಲತ್ತಾಗ. ನನಗೆ ಯಾಕೆ ಹೇಳ್ತೀಯಪ್ಪ ನೀನು? ನಿನ್ನ ಹೆಂಡತಿಗೆ ಹೇಳು. ಈಗ ಒಂದು ತಾಸಾತ್ ಇಬ್ರು ಗಂಡ ಹೆಂಡತಿ ಮಾತಾಡಕತ್ತಿ, ನಾ ಕೇಳಿದ್ದಕ್ಕೆ ಏನಿಲ್ಲ ಹೇಳುವಂಥದ್ದಂತಿ.
ಅಲ್ವೇ, ಏನ್ ಹೇಳುವ ನಾನು ನಿನಗ? ಆಯ್ತು ಬಿಡು, ಹೋಲತ್ತಾಗ. ಬಂಗಾರ ಮಾಡ್ಸಕ್ ಹಾಕಿದ್ವಲ್ಲ ಚೈನಾ ಉಂಗ್ರ, ಅದನ್ನ ತರಾಕ್ ಹೋಗಿದ್ದೆ. ಅವ ಶೇಟು ಸಂಜಿಕ್ ಬರ್ರಿ ಗೌಡ್ರ ಅಂತ ಹೇಳಿದ.
ಹಾಂ ಹಾಂ, ಶೇಟು ಅಂದನ? ಹಾಂ, ಸಂಜೆಗೆ ಹೋಗಂಗಾರ ಹೋಗಿ ತಗೊಂಡ್ ಬಾ.
ಹ್ಞೂ.
ಅಪ್ಪ್ಯ, ಇನ್ನೊಂದು ಮಾತು ಕೇಳ್ಬೇಕಿತ್ತಲ್ಲ.
ಏನ್ ಬಿ?
ಪಾರ್ವತಿ ಯಾಕ ನಿನ್ನಿಂದ ಮಂಕಾಗೈತ್ ಬಿಡಪ್ಪ, ಒಟ್ಟು ಕೇಳಿ ವಿಚಾರಿಸ್ಬೇಕು ಬ್ಯಾಡ ನೀ.
ಶಾಂತ, ಹೌದಾ? ಯಾಕ ವಿಚಾರ್ಸೋಕ್ ಬೇಡ ನೀವು ಒಟ್ಟು.
ಆಕಿಗೆ ನಮ್ಮನ್ನೆಲ್ಲಾರನ್ನೂ ಬಿಟ್ಟು ಹೋಕ್ಕೇವೆ ಅನ್ನೋದೇ ಬೇಜಾರು ಬಿಡ್ರಿ, ಮತ್ತೇನಿಲ್ಲ.
ಓ, ಅದಕ್ಕನ? ಈಗ ಎಲ್ಲೋ ಹೇಳ.
ಈಗ ಕಾಲೇಜಿಗೆ ಹೋಗಾಳ, ಅವ್ರ ಗೆಳತಿಯರಿಗೆಲ್ಲ ಲಗ್ನ ಪತ್ರಿಕೆ ಕೊಟ್ಟು ಬರ್ತೇನೆ ಅಂತೇಳಿ ಹಂಗ ಕುಂತಿದ್ಲ. ನಾನಾ ಬೈದ್ ಕಳ್ಸಿದ್ದೆ, ಹೋಗು ಎದ್ದು ಹೋಗ್ಬಿಟ್ಟು ಸಮಾಧಾನ ಆಕತಿ, ಹಂಗ ಕುಂತ್ರೆ ಎದಕ್ಕೆ ಬರ್ತದ, ಎದ್ದು ಹೋಗಿ ಎದ್ದು ಹೋಗಂತ ಕಳ್ಸಿದ್ದೆ ನಾನು.
ಚಲೋ ಕೆಲಸ ಮಾಡಿ ಬಿಡು. ಹಂಗ ನಾಲ್ಕು ಮಂದಿಯಾಗ ಬೇರ್ತಾರ, ಮನಸ್ಸು ಹಗುರಾಕತಿ, ಇದ್ದಿದ್ದನ್ನ ಮರಿತಾಳ. ಚಲೋ ಆತು ಬಿಡು. ಬರ್ಲಿ, ಸಂಜೆಗೆ ಮಾತಾಡ್ತೇನೆ ನಾನು, ನೀ ತಲೆ ಕೆಡ್ಸ್ಕೊಬೇಡ್ರಿ.
ಅಕ್ಕವ್ವ, ಸೀರೆ ಭಾಳ ಚಂದದ ಒಂದೊಂದು. ಹೌದೌದು, ಸೀರೆ ಕಲರ್ ಗಿಲರ್ ಭಾರಿ ಮಸ್ತ್ ಇತ್ತು ಬಿಡ್ರಿ.
ಹೌದ್ರಿ? ಇಲ್ರಿ, ಸೀರೆ ನಾನು ಬ್ಯಾರೆ ತಗೊಂಡಿದ್ದೆ. ಮತ್ತು ಇವ್ರ ತಡಿ ಇಂಥ ಉಡುದಿಲ್ಲ ಅವ್ರು, ಅವ್ರಿಗೆ ಚಲೋ ಬೇರೆ ಥರ ಬೇಕಂತೇಳಿ ಮತ್ತು ಅವ್ನು ಬಿಟ್ಟು ಒಂದ ನಮ್ನಿ ಸೀರೆ ತೊಗೊಂಡ್ರಿ. ಕಲರ್ ಅಷ್ಟ ಬದ್ಲಿ ಐದು ಮಂದಿ ಒಂದೇ ಥರ ತಗೋತೇವಂತ ತಗೊಂಡ್ರ.
ನಮ್ಮ ಅಕ್ಕನ ಮನಸ್ಸು ಭಾರಿ ದೊಡ್ಡದ್ರಿ. ಒಟ್ಟಿಗೆ ಲಗ್ನ ಪತ್ರಿಕೆ ಎಲ್ಲ ಕೊಡಾಕತ್ತೀರಿ ಅನ್ರಿ ಹಂಚಿ ಒಬ್ರು ಗಂಡ ಹೆಂಡತಿ.
ಈಗಾಗಲೇ ಮತ್ತೆ ಎಲ್ಲಿ ಭಾಳ ಮಂದಿ ಕೊಡೋದಾತ್ರಿ. ಈಗ ಅನು ಅಕ್ಕಿ ಗೆಳತಿಯರಿಗೆ ಕೊಡಾಕ ಹೋದ್ಲ, ಅರವಿಂದನು ಅಷ್ಟ, ಅವ್ನ ಗೆಳೆಯರಿಗೆ ಎಲ್ಲಾರ್ಗಿ ಕೊಟ್ಟಾನ. ನಾವು ಗಂಡ ಹೆಂಡ್ತಿನೂ ಈ ಫೋನ್ಯಾಗ ಅದ್ ಏನ ಅಂತಾರ್ರಿಪ್ಪ ಇವು ನಮ್ಮ ಹುಡುಗರು, ವಾಟ್ಸಪ್ ಗ್ರೂಪ್ನಾಗ ಹಾಕ್ಬಿಡ್ವೆ ಮಮ್ಮಿ, ದೂರ ದೂರ ಇದ್ದವ್ರು ಬರ್ತಾರ, ಗೊತ್ತಾಕತ್ ತಗೋ ಅವ್ರಿಗೂ ಈಗೆಲ್ಲ ಅದೇ ನಡ್ದೈತಿ ಅಂತಂದ್ರ ಅಂದಿದ್ದಕ್ಕೆ ಅದನ್ನೇ ಹಾಕಿನಿ. ಮೇನ್ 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 ಭಾಳ ಇಂಪಾರ್ಟೆಂಟ್ ಇದ್ದವ್ರಿಗೆಲ್ಲ ನಾವೇ ಹೋಗಿ ಕರಿತಾ ಇದೀವ್ರಿ. ಹಾಂ, ಅಂದ್ರೆ ಈಗ ಲಗ್ನ ಪತ್ರಿಕೆ ಹಂಚು ಕೆಲಸ 12ನೇ ಭಾಗ ಮುಗ್ದೈತೆ ನಮ್ದು. ಅಕ್ಕನ ಮನೆಯಲ್ಲ, ಇವ್ರ ಆರಾಮಾಗಿ ಹೋಗಿ ಕೊಡೋನ್ ತಗೋ, ಏನು ಅರ್ಜೆಂಟ್ ಇಲ್ಲ, ನಮ್ಮ ಅಕ್ಕ ಹಂಗೆಲ್ಲ ಏನು ಅನ್ಕೊಳಂಗಿಲ್ಲ ಅಂತೇಳಿ ಅಂದ್ರೆ ಹಂಗಾಗಿ ಎಲ್ಲಾರ್ಗಿ ಕೊಟ್ಟು ಮುಗಿಸಿ ಆರಾಮಿತ್ತ ಬಂದ್ವಿ.
ನಡೀತಿತ್ತಪ್ಪ, ಕೊಡ್ಲಿಲ್ಲ ಅಂದ್ರು ಏನ್ ತಲೆ ಕೆಡಿಸ್ಕೊಂತಿದ್ದಿಲ್ಲ ನಾನೇನು. ಅಲ್ಲ, ನಮ್ಮ ಮನೆ ಮದ್ವೆಗೆ ನನಗೆ ಲಗ್ನ ಪತ್ರಿಕೆ ಕೊಡ್ಲೇಬೇಕಂತ ಏನಿಲ್ಲ.
ಹಂಗಲ್ಲಕ್ಕ, ಕೊಡ್ಲೇಬೇಕಂತ ಏನಿಲ್ಲ, ಎಲ್ಲ ನಮ್ಮನೇನವ್ರೆ ನನಗೆ ಗೊತ್ತು. ಆದ್ರೂ ಒಂದು ಒಂದು ಇದು ಅಂತ ಮರ್ಯಾದೆ ಅಂತ ಇರ್ತತಲ್ಲ, ನಿಮ್ಮ ಐದ್ನುಗಳಿಗೆ ಅಷ್ಟ್ರಿಗೆ ಬರ್ರಿ ಅನ್ಬೇಕು, ಅವ್ರ ಪಾಪ ಇವ್ರಿಗೆ ಅಕ್ಕರಿಗೆ ಎಲ್ಲರಿಗೆ ಬರ್ರಿ ಅನ್ಬೇಕು. ಒಂದು ಮಾತು ನಾವು ಕರೆದಾಗ ಅಲ್ಲ ಅವ್ರಿಗೂ ಬರಾಕ ಒಂದು ಇದು ಅನಿಸ್ತತಿ. ಅಲ್ಲ, ಮನೆಯನವರೇ ಬಿಡು, ಕರೀಲೇಬೇಕಂತ ಏನಿಲ್ಲ, ಎಲ್ಲರೂ ಬಂದಷ್ಟು ಖುಷಿನೇ. ಆದ್ರೂ ಇರ್ಲಿ, ನಮ್ಮ ಮರ್ಯಾದೆ ನಾವು ಮಾಡೋದು ಒಳ್ಳೇದು ಅಂತಷ್ಟೇ.
ಆಗ್ಲಿ ಬಿಡಪ್ಪ, ನೀನ್ ಸೌಜನ್ಯ ನಾ ಯಾಕೆ ಬೇಡ ಅನ್ಲಿ, ಆತ್ ತಗೋ.
ಇನ್ನಿಬ್ರು ಇದ್ರಲ್ರಿ, ಇನ್ನು ಇಬ್ರಲ್ಲ ಅವ್ರಿ?
ಹೊಲಕ್ಕೆ ಹೋಗಿರ್ತಾರ್ರಿ, ನಾವು ಮನ್ಯಾಗ ಮಾಡ್ಕೊಂತೇವೆ ಎಲ್ಲ ಕೆಲಸ. ಅವ್ರಿವ್ರು ಪಾಪ ಹೊಲ್ದಾಗ ಮಾಡ್ತಾರ್ರಿ ಯಾವಾಗಿದ್ರು. ಇನ್ನೂ ಬೇಕೆದಾಳ್ರಿ ಸಾವಿತ್ರಿ ಅಂತ ಹೇಳೋದು, ಎಲ್ಲ ಹೊಲ್ದಾಗ ಮಾಡ್ಕೊಂತಾರ್ರಿ ಅವ್ರು. ನಾವು ಬರೇ ಮನ್ಯಾಗ ಬಾಂಡೆ ತಿಕ್ಕೋದು, ಕಸ ಹೊಡಿದು, ಎತ್ತಿನ ಸ್ವಚ್ಛ ಮಾಡೋದು, ಗ್ವಾದ್ಲಿ ಸ್ವಚ್ಛ ಮಾಡ್ಕೊಳ್ಳೋದು, ಮನೆ ಸ್ವಚ್ಛ ಮಾಡ್ಕೊಳ್ಳೋದು, ಅಡಿಗೆ ಮಾಡೋದು, ಗಂಡಸರಿಗೆ ಎಲ್ಲರಿಗೆ ಬಂದವ್ರಿಗೆ ಊಟಕ್ಕೆ ಇಡೋದು, ನಮ್ಮ ಇವ್ ಇರ್ತಾವ್ರಿ ಕೆಲಸ.
ಮತ್ತೆ ಹಂಗಲ್ರಿ, ಒಬ್ರು ಹೊರಗ ಒಬ್ರು ಒಳಗ ಮಾಡ್ಬೇಕು ಅಂದ ಕೆಲಸಕ್ಕವು. ಒಂದೇ ಮಾಡ್ಕೊಂಡ್ ಕುಂತ್ರ ಆಗ್ಬೇಕಲ್ರಿ.
ಅದು ಅಲ್ದ ಅಡಿಗೆ ಅಷ್ಟೇನು ರುಚಿ ಮಾಡೋದಿಲ್ರಿ, ಉಪ್ಪಿದ್ರ ಉಪ್ಪು, ಖಾರ ಇದ್ರ ಖಾರ ಹಿಂಗೆ ಮಾಡ್ತಾರಲ್ಲ, ಹಾಗಾಗಿ ಅವ್ರನ್ನ ಹೊಲಕ್ಕೆ ಕಳಿಸ್ತಾರ್ರಿ. ಒಂದಿಟ್ಟು ಅಡುಗೆ ರುಚಿ ಮಾಡ್ತೇವೆ, ಉಪ್ಪು ಖಾರ ಹವಣಿಗೆ ಹಾಕಿ ಅಂತೇಳಿ ನಮ್ಮ ನಮ್ಮ ಅಡುಗೆ ಮನೆಗೆ ಅಟ್ಯಾರ, ಅವ್ರನ್ನ ಹೊಲಕ್ಕೆ ಕಟ್ಟ್ಯಾರ್ರಿ ಇಷ್ಟ.
<laughs>
ಅಂದಂಗ ನಿಮ್ಮನ್ನ ಮೆಚ್ಚಬೇಕಾಗಿದ್ದ ಬಿಡ್ರಿ ಪಾರಕರ.
ಯಾಕ್ರಿ ಹಂಗಂತೀರಿ?
ಮತ್ತೇನ್ರಿ, ಅಷ್ಟು ಶ್ರೀಮಂತಿಕೆ ಐತಿ ನಿಮ್ದು, ಆದರೂ ಆ ಬಡವ್ರ ಮನೆ ಹುಡುಗಿ ತೊಗೊಳಕತ್ತೀರಲ್ಲ. ಆ ಅಲ್ಲ, ಬಡವ್ರ ಮನೆ ಹುಡುಗಿ ಅನ್ನೋ ಕಷ್ಟ ಬಿಡ್ರಿ, ಹುಡುಗಿ ಬಂಗಾರದಂಗೆ ಐತಿ. ನಾನು ನೋಡಿದೆ ಮೊನ್ನೆ ಬಂದಿತ್ತಲ್ಲ ಇಲ್ಲೇ. ಸೂಕ್ಷ್ಮ ಸೊನ್ನಿ, ಆಮೇಲೆ ಭಾಳ ಶಾಣೆನೂ ಇತ್ತಪ್ಪ ಹುಡುಗಿ, ಓದೇದ್ ಕಾಂತತ್ ಅದು ಈಡಗಿ. ಆಮೇಲೆ ನಮಗೆ ಅವಾಗ ಗೊತ್ತಿತ್ರಿ ಇವರಿಬ್ರದ್ದು ಏನ ಐತೆ ಅಂತೇಳಿ. ಯಾಕಂದ್ರೆ ನಿಮ್ಮ ಮಗ ಒಂಚೂರು ಆಕಿ ಕಡೆ ನೋಡೋದು ಮಾಡೋದು, ಕಿಲಿ ಕಿಲಿ ಮಾತಾಡೋದು ಎಲ್ಲ ನಮ್ಗೆ ಅನಿಸ್ತಿತ್ರಿ, ಇವರಿಬ್ರದ್ದು ಏನ ಐತಿ ಅಂತೇಳಿ.
ಹೌದನ್ರಿ, ಮತ್ತಿಬ್ರು ಪ್ರೀತಿ ಮಾಡಿದ್ರೆ ಒಲ್ಲೆ ಅಂತ ಯಾಕೆ ಅನ್ಬೇಕು? ಏನ್ ನಮ್ದು ದೇವ್ರ ಇಷ್ಟೆಲ್ಲ ಕೊಟ್ಟಾನ, ಈಗ ಮತ್ತೆ ಹುಡುಗಿ ಮನೆಯವರು ಶ್ರೀಮಂತರ ಇರ್ಬೇಕು ಶ್ರೀಮಂತರ ಇರ್ಬೇಕು ಅಂತೇಳಿ ಅಂದು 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 ಅವ್ರನ್ನೂ ಶ್ರೀಮಂತರನ್ನೇ ತಂದು ಕಟ್ಕೊಂಡ್ರೆ ಎರಡು ಆಸ್ತಿ ಕೂಡಿಸಿ ಏನು ಹೊತ್ಕೊಂಡು ಹೋಗೋದೈತೇನ್ರಿ ನಾಳೆ ಒಂದಿನ? ಹಾ, ಎಲ್ಲ ಆಸ್ತಿನೂ ಇಲ್ಲೇ ಬಿಟ್ಟು ಹೋಕ್ಕೇವಿ. ಉಟ್ಟು ಬಟ್ಟಿನೂ ಬಿಡುದಿಲ್ಲ ಅದೇ ಎಲ್ಲ ಮೈ ಮ್ಯಾಗ. ಹಂಗಿರುವ ಆತ್ಮ್ಯಾಗ ಯಾಕೆ ಸುಮ್ಮನೆ ಹೆಣ್ಣು ಆ ಹುಡುಗಿ ಬಡವಳೆ ಅದಾಳ ಶ್ರೀಮಂತಲಿಲ್ಲ ಅನ್ನಕ್ಕೆ? ನಾನು ಬಡತನದಿಂದನಲ್ಲ ಬಂದಕ್ಕಿ, ಅದ್ರ ಕಷ್ಟ ಏನಂತ ನಮಗೆ ಗೊತ್ತೈತ್ರಿ, ಹೌದಿಲ್ಲ? ಆಮೇಲೆ ಇನ್ನೊಂದು, ಈಗ ನಾವು ಶ್ರೀಮಂತರು, ಅವರು ಜಗ್ಗ ಶ್ರೀಮಂತರ ಮನ್ಯಾಗಿಂದ ನಾವು ಕನ್ಯೆ ತಂದ್ರ ಬಗ್ತಾವ ಅವು. ಅವು ನಮ್ಮ ಮಾತು ಕೇಳ್ತಾವ, ನಾವ್ ಯಾಕೆ ಮಾಡ್ಬೇಕು ಹೋಗಂತಾವು. ಅದಕ್ಕೆ ಶಾಣೆ ಆದ್ರೆ ಹಿಂಗ ಮಾಡ್ಕೊಂಡ್ರೆ ನಾವು ಹೊಂದ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾವು, ಹೌದಿಲ್ರಿ? ಈಗ ನಾಳೆ ನಮ್ಮ ಮಗ ಕೊಟ್ವಿ ಅಂದ್ರೆ ನಮ್ಮ ಮಗಂದೆಲ್ಲ ಹಾಕಿದಲ್ಲ, ಇಬ್ರು ಜೀವನ ಮಾಡ್ಕೊಂಡು ಹೋಗ್ತಾರ, ಮುಗೀತಪ್ಪ.
ಅದು ಕರೆ ಅನ್ರಿ, ಅದು ಕರೆ ಅನ್ರಿ. ತಿಳ್ಕೊಳ್ಳೋರು ತಿಳ್ಕೊಬೇಕು ಈ ಮಾತನ್ನ ನಿಜವಾಗ್ಲು. ರೊಕ್ಕ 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 ಅಂತ ಬಡ್ಕೋತಾರಲ್ಲ, ಅಂಥವ್ರು ತಿಳ್ಕೊಬೇಕು ಈ ಮಾತನ್ನ. ಹ್ಞೂ ಹ್ಞೂ ಏನ ಬುಚ್ಚ ಬಾಯಿ ಸಾಕು, ಗೊತ್ತೈತಿ ಯಾರು ತಿಳ್ಕೊಬೇಕು ಯಾರು ತಿಳ್ಕೊಬಾರ್ದು ಅಂತೇಳಿ. ಏನ ನಾನೇನು ನನ್ನ ಸೊಸಿ ಶ್ರೀಮಂತ್ಲಿಲ್ಲ ಅಂತೇಳಿ ಜಗಳ ಮಾಡಿಲ್ಲ, ಓಡೇಗ್ ಮದುವೆ ಮಾಡ್ಕೊಂಡಿದ್ದಕ್ಕೆ ಸಿಟ್ಟು ಬಂತು ನನಗಷ್ಟ. ಅಯ್ಯೋ ಅಕ್ಕವ, ನಾನು ನಿಮಗೆ ಹೇಳಿಲ್ಲಪ್ಪ. ಸಾಕು ಸಾಕು ಮಾತಾಡಿದ್ದ, ಹೋಗೋಟು ಏನಾರು ತಿನ್ನಕ್ಕೆ ತೊಂಬ ಅವರಿಗೆ, ಕುಡಿಯಾಕ ನೀರು ಕೊಟ್ಟು ನಿಂತು ಬಿಟ್ಟಿರಲ್ಲ. ತಂದಿ ತಂದಿ.
ಓ ಶ್ರೀಕಾಂತ್ ಅಣ್ಣಾರ, ಯಾವಾಗ ಬಂದ್ರಿ? ನಮಸ್ಕಾರ ರೀ.
ನಮಸ್ಕಾರ ರೀ, ನಮಸ್ಕಾರ ರೀ. ನಿಮ್ಮ ಸಲುವಾಗಿ ನಿಮ್ಮನ್ನ ಕರಿಬೇಕು ಮದ್ವಿಗೆ ಅಂತ ಹೇಳೇ ಬಂದನ್ ನೋಡ್ರಿ. <laughs> ಬರ್ರಿ, ಕುದುರ್ ಬರ್ರಿ ಕಡೆ.